Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವ್ಲಾಗ್ಸು, ವಿಡಿಯೋಸು ನಿಮಗೆ ತಕ್ಷಣ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತು ನಾನಿವತ್ತು ನಿಮಗೆ ರಥಸಪ್ತಮಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಫೆಬ್ರವರಿಲಿ 4ನೇ ತಾರೀಕು ಅಂದರೆ ಮಂಗಳವಾರ ಬಂದಿದೆ ರಥಸಪ್ತಮಿ ಹಬ್ಬ. ಅಂದರೆ ಇವಾಗ ಮಾಘ ಮಾಸ ನಡೀತಾ ಇದೆ. ಈ ಮಾಘ ಮಾಸದಲ್ಲಿ ನದಿಗಳ ಸ್ನಾನ ಮಾಡೋದು, ದಾನ ಕೊಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಈ ರಥಸಪ್ತಮಿ ಹಬ್ಬ ಕೂಡ ಮಂಗಳವಾರ ಬಂದಿದೆ, 4ನೇ ತಾರೀಕು ಫೆಬ್ರವರಿ 2ನೇ ತಿಂಗಳಲ್ಲಿ. ಈ ರಥಸಪ್ತಮಿ ಹಬ್ಬದ ಮಹತ್ವ ಏನು ಮತ್ತು ಯಾವ ರೀತಿ ಆಚರಣೆ ಪೂಜೆನ ಮಾಡಬೇಕು ಅನ್ನೋದನ್ನು ಸಿಂಪಲಾಗಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇದು ಮಾಘ ಮಾಸ ಆಗಿರೋದ್ರಿಂದ ಮಕರ ರಾಶಿಯಲ್ಲಿ ಸೂರ್ಯದೇವ ಚಲನೆಯನ್ನು ಆರಂಭ ಮಾಡಿದ್ದಾರೆ. ಅಂದರೆ ಮಕರ ಸಂಕ್ರಮಣದ ದಿನ ಆರಂಭನ ಶುರು ಮಾಡಿದ್ದಾರೆ. ಹಾಗಾಗಿ ಈ ರಥಸಪ್ತಮಿ ಅಂದರೆ ಸೂರ್ಯ ಹೊಸ ರಥನ ಹೇರ್ತಾರೆ ಅಂತ ಹೇಳ್ತಾರೆ. ಅಂದರೆ ಉತ್ತರಾಯಣ ಕಾಲ ಆರಂಭವಾಗಿದೆ. ಹಾಗಾಗಿ ಈ ಉತ್ತರಾಯಣ ಕಾಲದಲ್ಲಿ ರಥಸಪ್ತಮಿ ಹಬ್ಬವನ್ನು ಅಂದರೆ ಸೂರ್ಯ ಜಯಂತಿಯನ್ನು ಆಚರಣೆ ಮಾಡ್ತೀವಿ ಎಲ್ಲರೂ. ಈ ಸೂರ್ಯ ಜಯಂತಿನ ಆಚರಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಆರೋಗ್ಯಕ್ಕೆ ಎಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಆ ದಿನ ನಾವು ಮಾರ್ನಿಂಗ್ ಅಂದರೆ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನನ ಮಾಡ್ಕೋಬೇಕಾಗುತ್ತೆ. ಮಂಗಳವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನನ ಮಾಡಿ ಸೂರ್ಯನಿಗೆ ಆರ್ಘ್ಯವನ್ನು ಕೊಡಬೇಕು. ಈ ರೀತಿ ಸೂರ್ಯನಿಗೆ ಆರ್ಘ್ಯ ಕೊಡೋದು ತುಂಬಾ ಒಳ್ಳೆಯದು. ಮತ್ತು ಸ್ನಾನ ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಅಂದರೆ ಮನೆಯಲ್ಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನನೂ ಸ್ನಾನ ಮಾಡಬೇಕಾದ್ರೆ ಎಕ್ಕದ ಎಲೆಯನ್ನು ನಾವು ತಲೆ ಮೇಲೆ ಮತ್ತು 7 ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡಬೇಕಾಗುತ್ತೆ. ತಲೆ ಮೇಲೆ, ಹೆಗಲ ಮೇಲೆ, ಮತ್ತು ಮೊಣಕಾಲ ಮೇಲೆ, ಮತ್ತು ಅಂಗಾಲ ಮೇಲೆ ಇಟ್ಕೊಂಡು ನಾವು ಸ್ನಾನನ ಮಾಡಬೇಕು. ನಮ್ಮ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಹಾಗಾಗಿ ನಾವು ಈ ಸೂರ್ಯ ಜಯಂತಿಯಲ್ಲಿ ಅಂದರೆ ಈ ಹಬ್ಬದಲ್ಲಿ ನಾವು ಸೂರ್ಯನಿಗೆ ಹೆಚ್ಚು ಮಹತ್ವವನ್ನು ಕೊಡ್ತೇವೆ. ಈ ಸೂರ್ಯ ದೇವನಿಗೆ ಎಕ್ಕದ ಎಲೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಮತ್ತು ಆ ದಿನ ನಾವು ಗೋಧಿಯಿಂದ ಮಾಡಿದ ಪ್ರಸಾದವನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸ್ಬೇಕಾಗುತ್ತೆ. ಗೋಧಿ ಅಂದರೆ ಸೂರ್ಯನಿಗೆ ನವಗ್ರಹಗಳಲ್ಲಿ ಪ್ರತಿಯೊಂದು ಗ್ರಹಗಳಿಗೂ ಒಂದೊಂದು ಧಾನ್ಯಗಳನ್ನು ಹೇಳ್ತಾರೆ. ಹಾಗೆ ಸೂರ್ಯನಿಗೆ ಗೋಧಿನ ನಾವು ದಾನ ಕೊಡಬೇಕು ಅಂತ ಹೇಳ್ತಾರೆ. ಆ ದಿನ ನಾವು ತುಳಸಿ ಪೂಜೆಯನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ಗೋಧೂಳಿ ಸಮಯದಲ್ಲಾದರೂ ಮಾಡ್ಬೋದು, ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡಬೇಕಾದ್ರೆ ತುಳಸಿಗೂ ಕೂಡ ಅಲಂಕಾರನ ಮಾಡಿ ನಮ್ಮ ಕೈಲೇ ಸಾಧ್ಯವಾದಷ್ಟು ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಿ ಪೂಜೆನ ಮಾಡಬೇಕಾಗುತ್ತೆ. ಯಾವುದೇ ರೀತಿ ಈ ಪೂಜೆನ ನಮ್ಮ ಮನೇಲಿ ಹೇಗೆ ಬರುತ್ತೋ ಹಾಗೆ ಸಿಂಪಲಾಗಿ ನಾವು ಪೂಜೆನ ಮಾಡ್ಕೋಬೋದು. ಮತ್ತು ಹೊಸ್ತಲಿಗೂ ಕೂಡ ಈ ರೀತಿ ಅರಿಶಿಣವನ್ನು ಹಚ್ಚಿ ಹೂವು ಎಲ್ಲ ಇಟ್ಟು ದೀಪಗಳನ್ನು ಹಚ್ಚಿ ಪೂಜೆನ ಮಾಡ್ಕೋಬೇಕು. ಈ ಪೂಜೆ ಹೊಸ್ತಲ್ ಪೂಜೆ ಪ್ರತಿ ಶುಕ್ರವಾರ ಮಂಗಳವಾರ ದೀಪನ ಹಚ್ಚಿ ಮಾಡೋದ್ರಿಂದ ತುಂಬ ಶ್ರೇಯಸ್ಸು ಮನೆಗೆ. ಯಾವುದೇ ರೀತಿ ತೊಂದರೆಗಳಿದ್ರೂ ನಕಾರಾತ್ಮಕ ಶಕ್ತಿ ಇದ್ರೂ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಫೆಬ್ರವರಿಲಿ ನಾವು ಸೂರ್ಯದೇವನಿಗೆ ಸೂರ್ಯ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಆರ್ಘ್ಯ ಕೊಡೋದು ಖಂಡಿತ ಮರಿಬೇಡಿ. ರಥಸಪ್ತಮಿ ದಿನ ನಿಮ್ಮ ಸಾಧ್ಯವಾದಷ್ಟು ಕೈಯಲ್ಲಿ ಯಾವ ರೀತಿ ಆಗುತ್ತೋ ಆ ರೀತಿ ಪೂಜೆನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಈ ಸೂರ್ಯದೇವನಿಗೆ ನಾವು ಬೇಡ್ಕೊಳ್ಳೋಣ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ. ನಮ್ಮ ಚರ್ಮದ ಸಮಸ್ಯೆ ಯಾವುದೇ ಇದ್ರೂ ಖಂಡಿತ ನೀವು ಈ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಚರ್ಮದ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ ಹಿರಿಯರು. ಹಾಗಾಗಿ ನಾವು ಇದು ಮಾಘ ಮಾಸದಲ್ಲಿ ಸೂರ್ಯನಿಗೆ ಪೂಜೆನ ಮಾಡ್ಕೊಳ್ಳೋಣ ರಥಸಪ್ತಮಿ ದಿನ. ಸಾಧ್ಯವಾದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿನೇ ಪೂಜೆನ ಮಾಡಿ. ಹೆಕ್ಕದ ಎಲೆ ಅಂದರೆ ನೋಡ್ತಾ ಇದ್ದೀರಲ್ಲ, ಹೆಕ್ಕದ ಹೂ ಬಿಟ್ಟಿದೆಯಲ್ಲ ಇದು. ಈ ಹೂವು ಕೂಡ ಗಣೇಶನಿಗಿಟ್ಟು ನಾವು ಪೂಜೆನ ಮಾಡ್ಬೋದು. ತುಂಬಾ ಶ್ರೇಷ್ಠವಾದದ್ದು ಈ ಹೂವು, ಎಕ್ಕದ ಹೂ. ಹಾಗಾಗಿ ಈ ಎಲೆ ನೋಡಿ, ಬಿಳಿ ಎಲೆ ಈ ರೀತಿ ಇರಬೇಕು ಎಲೆ. ಯಾವುದೇ ಕಾರಣಕ್ಕೂ ಬ್ಲೂ ಕಲರಲ್ಲೂ ಇರುತ್ತೆ, ಅದನ್ನು ಯೂಸ್ ಮಾಡಬೇಡಿ. ಈ ಬಿಳಿ ಎಕ್ಕದ ಹೂ ಅಥವಾ ಬಿಳಿ ಎಕ್ಕದ ಎಲೆನ ಮಾತ್ರ ನೀವು ತಂದು ಆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನನ ಮಾಡ್ಕೊಳ್ಳಿ. ಹೇಳಿದಾಗೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಈ ಎಲೆಯನ್ನು ತಲೆ ಮೇಲೆ ಮತ್ತು ಹೆಗಲ ಮೇಲೆ, ಎರಡು ಕಡೆ ಹೆಗಲ ಮೇಲೆ, ಎರಡು ಮೊಣಕಾಲ ಮೇಲೆ, ಎರಡು ಅಂಗಾಲ ಮೇಲೆ ಇಟ್ಕೊಂಡು ಸ್ನಾನನ ಮಾಡಬೇಕು. ಸೂರ್ಯನಿಗೆ ನಮಸ್ಕಾರ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ತುಂಬಾ ಒಳ್ಳೆಯದು. ಈ ಎಕ್ಕದ ಎಲೆ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಆ ದಿನ ನೀವು ಎಕ್ಕದ ಎಲೆ ಮೇಲೆ ದೀಪನ ಹಚ್ಚಿ ದೀಪಾರಾಧನೆ ಮಾಡಿ. ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಈ ರೀತಿ ಎಕ್ಕದ ಎಲೆ ಮೇಲೆ ಅರಿಶಿಣ, ಗಂಧ, ಹೂವನ್ನು ಇಟ್ಟು ಅದರ ಮೇಲೆ ನೀವು ಮಣ್ಣಿನ ದೀಪಗಳನ್ನು ಇಟ್ಟು, ಅಂದರೆ ಸೂರ್ಯನಿಗೆ ಪ್ರಿಯವಾದದ್ದು ಗೋಧಿ ಅಂತ ಹೇಳ್ತಾರೆ ಧಾನ್ಯಗಳಲ್ಲಿ. ಆ ಗೋಧಿ ಧಾನ್ಯವನ್ನು, ಒಂದು ಹಿಡಿ ಧಾನ್ಯವನ್ನು ಆ ಎಕ್ಕದ ಎಲೆ ಮೇಲೆ ಇಟ್ಟು ಅದ್ರ ಮೇಲೆ ಮಣ್ಣಿನ ದೀಪಗಳನ್ನು ಇಟ್ಟು ಅಲಂಕಾರ ಮಾಡಿ ಸಿಂಪಲ್ ಆಗಿ ದೀಪನ ಹಚ್ಚಿ ಆ ದಿನ ಈ ರೀತಿ ದೀಪ ಹಚ್ಚೋದ್ರಿಂದ ರಥಸಪ್ತಮಿ ದಿನ ತುಂಬ ಒಳ್ಳೆಯದು. ನಿಮ್ಮದು ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಖಂಡಿತ ಪರಿಹಾರ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಆದಷ್ಟು ಸಾಧ್ಯವಾದಷ್ಟು ಈ ಪೂಜೆಗಳನ್ನು ಮಾಡಿ ಎಲ್ಲರೂ ಮಾಡಬೇಕು, ನಾವು ಕೂಡ ಮಾಡ್ತೀವಿ. ಪ್ರತಿ ರಥಸಪ್ತಮಿಯಲ್ಲೂ ಇದೇ ರೀತಿ ಪೂಜೆನ ನಾನು ಕೂಡ ಮಾಡ್ತೀನಿ. ನೀವು ಕೂಡ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ದೀಪಗಳನ್ನು ಜೋಡಿಸಿ ಪೂಜೆನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಸೂರ್ಯನಿಗೆ ಇಷ್ಟವಾದದ್ದು ಗೋಧಿ ಪಾಯಸ ಅಂತ ಹೇಳ್ತಾರೆ. ಗೋಧಿಯಿಂದ ಪಾಯಸನ ಮಾಡ್ಕೊಳ್ಳಿ. ದೇವರ ನೈವೇದ್ಯಕ್ಕೆ ಗೋಧಿ ಪಾಯಸನ ಇಡಿ. ಗೋಧಿನೇ ಪ್ರಿಯವಾದದ್ದು ಸೂರ್ಯದೇವನಿಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಗೋಧಿ ಪಾಯಸ ಮಾಡಿ ದೇವರಿಗೆ, ಸೂರ್ಯದೇವನಿಗೆ ನೈವೇದ್ಯವನ್ನು ಸಮರ್ಪಿಸೋಣ. ಸೂರ್ಯದೇವನಿಗೆ ತೃಪ್ತಿ ಆದರೆ ಖಂಡಿತ ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಕೊಬೋದು. ಅಂದರೆ ಚರ್ಮದ ಸಮಸ್ಯೆಗಳಿರ್ಬೋದು, ಯಾವುದೇ ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳೆಲ್ಲ ಖಂಡಿತ ಪರಿಹಾರ ಆಗುತ್ತೆ. ಈ ರೀತಿ ಗೋಧಿ ಪಾಯಸನ ನೈವೇದ್ಯಕ್ಕೆ ಇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನನಗೆ ತಿಳಿದಿರುವಷ್ಟು ಮಾಹಿತಿನ, ಅಂದರೆ ಈ ರಥಸಪ್ತಮಿ ಹಬ್ಬದ ಬಗ್ಗೆ ನನಗೆ ತಿಳಿದಿರುವಷ್ಟು ಮಾಹಿತಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಈ ದೀಪಿಕಾ ಕಿಚನ್ ವ್ಲಾಗ್ಗೆ ಕನೆಕ್ಟ್ ಆಗೋದನ್ನು ಕೂಡ ಖಂಡಿತ ಮರಿಬೇಡಿ. ಪ್ರತಿದಿನ ವ್ಲಾಗ್ಸು, ವಿಡಿಯೋಸು, ರೆಸಿಪೀಸು ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡಿ, ಫಸ್ಟಿಂದ ಕೊನೆವರೆಗೂ ವಾಚ್ ಮಾಡಿ ಫ್ರೆಂಡ್ಸ್. ಮತ್ತು ನೀವು ಯಾವುದೇ ಕಾರಣಕ್ಕೂ ಸೂರ್ಯ ಹುಟ್ಟಿದ ಮೇಲೆ ಪೂಜೆನ ಮಾಡೋಕ್ಕೆ ಹೋಗಬೇಡಿ. ಸೂರ್ಯ ಹುಟ್ಟೋದಕ್ಕೂ ಮುಂಚೆನೇ ಪೂಜೆ ಮಾಡಬೇಕಿದ್ದನ್ನು ಖಂಡಿತ ಮರಿಬೇಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್, ಬಾಯ್.